ಅವ್ರ ಇಂಜಿನಿಯರ್ಸ್ಗೆ ಫೋನ್ ಮಾಡಿ ಗದರಿಸೋದು, ಹೆದರ್ಸೋದು. ಹೆಂಗ್ ಮಾಡ್ತೀರಾ ನೀವು, ಆಕೆ ಹೇಳಿದ್ರೆ ಹೆಂಗ್ ಮಾಡ್ತೀರಾ, ಅದು ಆಗ್ಕೂಡ್ದು, ಆ ಕೆಲಸ ಆಗ್ಕೂಡ್ದು ಅಂತ ಹೇಳೋ ಅಂತ ಪ್ರವೃತ್ತಿಯನ್ನ ಇಟ್ಕೊಂಡಿರೋ ಮನುಷ್ಯ. ಸಾರ್ವಜನಿಕರಿಗೆ ಏನಾದ್ರೂ ಆಗ್ಲಿ, ಸಾರ್ವಜನಿಕರು ಸಮಸ್ಯೆಯಿಂದ ಸಾಯ್ಲಿ ಪರವಾಗಿಲ್ಲ, ಅವರಿಗೆ ಅದಕ್ಕೆ ಅದರಿಂದ ಅದಕ್ಕಿಂತ ಏನು ವ್ಯತ್ಯಾಸ ಆಗಲ್ಲ. ಅವ್ರಿಗೆ ಅವ್ರ ಸ್ವ ಸ್ವಹಿತಾಸಕ್ತಿ ಆಗ್ಬೇಕು, ಸರ್ಕಾರಕ್ಕೆ ಕೆಟ್ಟ ಹೆಸರು ಬರ್ಬೇಕು. ನೀವು ರಾಜಕಾರಣ ಮಾಡ್ತೀರಾ, ನೇರ ನೇರ ರಾಜಕಾರಣ ಮಾಡಿ, ನೀವು ನೇರ ನೇರ ರಾಜಕಾರಣ ಮಾಡಿ, ನಾನು ತಯಾರಿದ್ದೀನಿ. ನೀವೇನಾದ್ರೂ ಇದೇ ರೀತಿ ನಿಮ್ಮ ಎಲುಬಿಲ್ಲದ ನಾಲ್ಗೆಯನ್ನ ಹರಿಬಿಟ್ಟಿದ್ದೇ ಆಯ್ತು ಅಂತಂದ್ರೆ ಮುಂದಿನ ದಿನಗಳಲ್ಲಿ ತಕ್ಕ ಶಾಸ್ತಿ ಮಾಡ್ಬೇಕಾಗುತ್ತೆ.
ಇಷ್ಟೆಲ್ಲ ಆರೋಪಗಳು ಇವತ್ತಲ್ಲ ನಿನ್ನೆ ಎಲ್ಲ, ಮೊಟ್ಟೆ ಒಡೆದ ಪ್ರಕರಣ, ಆಸಿಡ್ ಆಗ್ಲಿ, ಈ ತರದ ಎಲ್ಲ ಬೆಳವಣಿಗೆಗಳಿಂದ ಕುಸುಮಾ ಅವರು ಯಾವತ್ತಾದ್ರೂ ಕುಗ್ಗಿದ್ದಿದ್ಯಾ? ಯಾಕೆ ಬೇಕಿತ್ತಪ್ಪ ಈ ರಾಜಕಾರಣದ ವ್ಯವಸ್ಥೆ ಎನ್ನುವಂತಹ ಮನಸ್ಥಿತಿ ಯಾವಾಗಾದ್ರೂ ಬಂದಿದ್ಯಾ ಮ್ಯಾಮ್?
ಅಲ್ಲ, ನನಗೆ ಬಹಳ ಈ ಎಲ್ಲ ಬೆಳವಣಿಗೆಗಳನ್ನ ನೋಡ್ತಾ ಇದ್ರೆ ನಾನು ಸರಿಯಾದ ದಾರಿಯಲ್ಲಿ ಇದ್ದೀನಿ ಅಂತ ಅನ್ಸುತ್ತೆ ನನಗೆ. ಯಾಕಂದ್ರೆ ನಮ್ಮಂತ ಅಕ್ಷರ ಕಲಿತ ಹೆಣ್ಮಕ್ಳು ರಾಜಕಾರಣದಲ್ಲಿ ಅವಕಾಶ ಬಹಳ ಕಮ್ಮಿ ಹೆಣ್ಮಕ್ಳಿಗೆ. ನಮ್ಮಂತ ಅಕ್ಷರ ಕಲಿತು ಅರಿತು ಮಾತಾಡುವಂಥ ವಿವೇಚನೆಯಿಂದ ನಡ್ಕೊಳ್ಳೋ ಅಂತ ಸಮಾಜಮುಖಿಯಾಗಿ ಕೆಲಸ ಮಾಡ್ಬೇಕು ಅಂತ ಆಲೋಚನೆ ಇರುವಂತ ಹೆಣ್ಮಕ್ಳೇ ನಾವು ಹಿಂದೆ ಸರಿದು ಬಿಟ್ರೆ ಇಂಥವರೇ ಇರ್ತಾರೆ ರಾಜಕಾರಣದಲ್ಲಿ. ಇಂಥ ಕೆಸರಿನಲ್ಲಿ ಗುದ್ದಾಟ ಮಾಡುವಂತ ಹಂದಿಗಳೇ ಇರ್ತವೆ ರಾಜಕಾರಣದಲ್ಲಿ. ನಮ್ಮಂಥವ್ರು ಆಚೆಗಡೆ ಬಂದು ನಾವು ಒಳ್ಳೆ ಕೆಲಸವನ್ನ ಮಾಡ್ತೀವಿ ಅಂತ ಹೇಳದೆ ಹೋದ್ರೆ ಇಂಥವರೇ ಇರ್ತಾರೆ ಅಂತ ಹೇಳಿ ನನ್ಗೆ ಇವ್ರ ಈ ಹಗರಣ ಹಗರಣಗಳು, ಇವರ ಮುಖವಾಡ ಎಲ್ಲ ಕಳಚಿ ಬಿದ್ದಾಗ ಹಂಗ ಅನ್ಸೋದು ಒಂದೇ, ನನ್ನಂಥ ಹೆಣ್ಮಕ್ಳು ಇನ್ನೂ ಸಾವಿರಾರು ಜನ ಹೆಣ್ಮಕ್ಳು ರಾಜಕಾರಣಕ್ಕೆ ಬರಬೇಕು, ನೂರಾರು ಜನ ಹೆಣ್ಮಕ್ಳು ಇಂಥವ್ರನ್ನ ಎದುರಿಸ್ಬೇಕು. ಇಂಥ ಮನಸ್ಥಿತಿ, ಹೆಣ್ಣು ವಿರೋಧಿ ಮನಸ್ಥಿತಿ ಇರುವಂಥ ವ್ಯಕ್ತಿಗಳಿಗೆ ಹೆಣ್ಮಕ್ಳೇ ಬಂದು ಧೈರ್ಯವನ್ನ ಧೈರ್ಯವಾಗಿ ನಿಂತು ಪಾಠವನ್ನ ಕಲಿಸ್ಬೇಕು ಅಂತ ಅನ್ಸುತ್ತೆ.
ಓಕೆ, ಮುಂದಿನ ಚುನಾವಣೆ ಕೂಡ ಎರಡೂವರೆ ವರ್ಷ ಇದೆ. ಇನ್ನೊಂದು ವರ್ಷ ಒಂದೂವರೆ ವರ್ಷದಲ್ಲಿ ನಿಮ್ಮ ಚುನಾವಣೆ ಚಟುವಟಿಕೆಗಳು ಕೂಡ ಆರಂಭ ಆಗುತ್ತೆ. ಹನ್ನೊಂದು ಸಾವಿರದ ಆರುನೂರು ಮತಗಳಿಂದ ತಾವು ಅಷ್ಟೇ ಸೋಲು ಅನುಭವಿಸಿರುವುದು. ಮುಂದಿನ ಚುನಾವಣೆಯಲ್ಲಿ ಮುನಿರತ್ನ ಅವರಿಗೆ ತಾವು ಟಕ್ಕರ್ ಕೊಡ್ಲಿಕ್ಕೆ ಯಾವ ರೀತಿ ಸಜ್ಜಾಗ್ತಾ ಇದ್ದೀರಿ ಮತ್ತು ಆರ್ ಆರ್ ನಗರ ಕ್ಷೇತ್ರದಲ್ಲಿ ಮುನಿರತ್ನ ಅವರು ಹ್ಯಾಟ್ರಿಕ್ ಶಾಸಕರಾದ್ರೂ ಕೂಡ ಯಾವ ರೀತಿ ಕೆಲಸ ಮಾಡ್ತಿದ್ದಾರೆ ಅಂತ?
ಅಲ್ಲ ನೋಡಿ, ಈಗ ಎರಡೂವರೆ ವರ್ಷ ಆಯ್ತು, ನೀವು ಹೋಗಿ ಜನಗಳನ್ನೇ ಕೇಳಿ, ಯಾವ್ದಾದ್ರೂ ಒಂದು ಹೊಸ ಪ್ರಾಜೆಕ್ಟ್ ಇವ್ರು ಶುರು ಮಾಡಿದಾರ, ಯಾವ್ದಾದ್ರೂ ಒಂದು ಕೆಲಸ ಶುರು ಮಾಡಿದಾರ? ಯಾವ ಕೆಲ್ಸಗಳನ್ನು ಮಾಡಿಲ್ಲ. ನಾವೇನಾದ್ರೂ ಕೆಲಸ ಮಾಡ್ತೀವಿ, ನಾವ್ ಯಾ ನಮ್ಮನ್ನ ಯಾವ್ದೋ ಕರೀತಾರೆ, ಇಲ್ಲಿ ಯಾವ್ದೋ ರೋಡ್ ಸರಿ ಇಲ್ಲ ಬಂದು ನೋಡ್ಕೊಂಡು ಹೋಗಿ, ಎಲ್ಲೋ ಬೀದಿ ದೀಪ ಬರ್ತಾ ಇಲ್ಲ ನೋಡ್ಕೊಂಡು ಹೋಗಿ. ನಾವಲ್ಲಿ ಹೋಗಿದ ತಕ್ಷಣ ನಾವು ಹೋಗಿ ಇಂಜಿನಿಯರ್ಸ್ಗೆ ಹೇಳಿದ್ರೆ ಇದ್ರ ಸರಿ ಮಾಡಿ ಅಂತ ಹೇಳಿದ್ರೆ ಅವ್ರ ಇಂಜಿನಿಯರ್ಸ್ಗೆ ಫೋನ್ ಮಾಡಿ ಗದರಿಸೋದು, ಹೆದರ್ಸೋದು. ಹೆಂಗ್ ಮಾಡ್ತೀರಾ ನೀವು, ಆಕೆ ಹೇಳಿದ್ರೆ ಹೆಂಗ್ ಮಾಡ್ತೀರಾ, ಅದು ಆಗ್ಕೂಡ್ದು, ಆ ಕೆಲಸ ಆಗ್ಕೂಡ್ದು ಅಂತ ಹೇಳೋ ಅಂತ ಪ್ರವೃತ್ತಿಯನ್ನ ಇಟ್ಕೊಂಡಿರೋ ಮನುಷ್ಯ. ಸಾರ್ವಜನಿಕರಿಗೆ ಏನಾದ್ರೂ ಆಗ್ಲಿ, ಸಾರ್ವಜನಿಕರು ಸಮಸ್ಯೆಯಿಂದ ಸಾಯ್ಲಿ ಪರವಾಗಿಲ್ಲ, ಅವರಿಗೆ ಅದಕ್ಕೆ ಅದರಿಂದ ಅದಕ್ಕಿಂತ ಏನು ವ್ಯತ್ಯಾಸ ಆಗಲ್ಲ. ಅವ್ರಿಗೆ ಅವ್ರ ಸ್ವ ಸ್ವಹಿತಾಸಕ್ತಿ ಆಗ್ಬೇಕು, ಸರ್ಕಾರಕ್ಕೆ ಕೆಟ್ಟ ಹೆಸರು ಬರ್ಬೇಕು, ಅಧಿಕಾರಿಗಳಿಗೇನು ನಮ್ಮ ಸಚಿವರಿಗೆ ಕೆಟ್ಟ ಹೆಸರು ಬರ್ಬೇಕು, ಇಷ್ಟೇ ಅವ್ರ ಉದ್ದೇಶ. ನೋಡಿ, ನಾನು ಒಂದೇ ಹೇಳಲಿಕ್ಕೆ ಬಯಸೋದು, ನೀವು ರಾಜಕಾರಣ ಮಾಡ್ತೀರಾ, ನೇರ ನೇರ ರಾಜಕಾರಣ ಮಾಡಿ.
ನೀವು ನೇರ ನೇರ ರಾಜಕಾರಣ ಮಾಡಿ, ನಾನು ತಯಾರಿದ್ದೀನಿ. ನೀವೇನಾದರೂ ಇದೇ ರೀತಿ ನಿಮ್ಮ ಎಲುಬಿಲ್ಲದ ನಾಲ್ಗೆಯನ್ನು ಹರಿಬಿಟ್ಟಿದ್ದೇ ಆಯಿತು ಅಂತಂದರೆ ಮುಂದಿನ ದಿನಗಳಲ್ಲಿ ತಕ್ಕ ಶಾಸ್ತಿ ಮಾಡಬೇಕಾಗತ್ತೆ. ಮುಂದಿನ ಚುನಾವಣೆಗಳಲ್ಲಿ ನಂದು ಏನು ಧ್ಯೇಯ ಏನಿಲ್ಲ, ನಾನು ಜನಗಳ ಜೊತೆ ಇರ್ತೀನಿ, ಜನಗಳ ಸಮಸ್ಯೆಯನ್ನ ನಾನು ಅಧಿಕಾರದಲ್ಲಿಲ್ಲ, ನಾನು ಇವ್ರ ಥರ ಅಕ್ರಮ ಮಾಡಿಕೊಂಡು ಅಕ್ರಮವಾಗಿ ಬಿಲ್ ಮಾಡಿಸ್ಕೊಂಡು ಹಣ ಸಂಪಾದನೆ ಮಾಡಿಲ್ಲ. ನಾನು ಹಣ ಕೊಡೋಕ್ಕಾಗದೇ ಇರ್ಬೋದು, ನಮ್ಮ ಸರ್ಕಾರ ಇದೆ, ಜನಗಳಿಗೆ ಸಹಾಯ ಮಾಡುವಂಥ ಶಕ್ತಿ ಇದೆ. ಆ ಸ ಶಕ್ತಿಯನ್ನು ಉಪಯೋಗಿಸ್ಕೊಂಡು ಜನಗಳಿಗೆ ಏನು ಸಹಾಯ ಆಗಬೇಕು, ಸರ್ಕಾರದ ಕಾರ್ಯಕ್ರಮಗಳನ್ನು ಜನಗಳಿಗೆ ಮುಟ್ಟಿಸೋವಂಥ ಕೆಲಸವನ್ನು ನಾನು ಮಾಡ್ತೀನಿ. ಬಿಟ್ಟರೆ ಬೇರೆ ಯಾವ ಇನ್ಯಾ ಇನ್ಯಾವ ರೀತಿಯ ರಾಜಕಾರಣನೂ ನನಗೆ ಮಾಡೋಕ್ಕೆ ಬರೋದಿಲ್ಲ. ಎಲ್ಲರೂ ಇಂಥ ಕೀಳುಮಟ್ಟದ ರಾಜಕಾರಣಗಳೇ ಇರ್ತಾರೆ ಅಂತ ಅಲ್ಲ, ನಮ್ಮಂಥವ್ರು ಕೂಡ ರಾಜಕಾರಣದಲ್ಲಿ ಇದ್ದೀವಿ ಅಂತ ನಾನು ತೋರಿಸ್ಬೇಕಾಗಿದೆ. ಜನಗಳ ಜೊತೆ ಇರ್ತೀನಿ, ಜನಗಳ ಸಮಸ್ಯೆಗಳಿಗೆ ಬಗೆಹರಿಸುವಂಥ ಕೆಲಸವನ್ನ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀನಿ.
ಓಕೆ, ಇವೆಲ್ಲ ಬೆಳವಣಿಗೆ, ಕ್ಷೇತ್ರದ ಸಮಸ್ಯೆ ಎಲ್ಲವೂ ಬಗ್ಗೆ ಡಿ ಕೆ ಬ್ರದರ್ಸ್ ಜೊತೆ ಮಾತಾಡಿದ್ರ ಮೇಡಮ್, ಅವ್ರೇನು ನಿಮಗೆ ಸಲಹೆ ಸೂಚನೆ ಕೊಟ್ಟರು ಮತ್ತು ಮುನಿರತ್ನ ಅವರನ್ನು ಎದುರಿಸಲು ಅವ್ರ ರೀತಿ ಯಾವ ರೀತಿ ನಿಮಗೆ ಸಜೆಷನ್ಸ್ ಕೊಟ್ಟರು ಅಂತ?
ನೋಡಿ, ನನಗೆ ಬಹಳ ಧೈರ್ಯ ತುಂಬುವಂಥದ್ದೇ ನನ್ನ ಕಾಂಗ್ರೆಸ್ ಪಕ್ಷದ ನಾಯಕತ್ವ. ಯಾವಾಗಲೂ ಅಷ್ಟೇ, ನೀವು ಟೀಕೆ ಟಿಪ್ಪಣಿಗಳಿಗೆಲ್ಲ ಹೆದರಬೇಡಿ, ನೀವು ಮುಂದೆ ಹೋಗಿ. ನಿಮ್ಮ ಅವರು ನಮ್ಮನ್ನ ರಾಜಕಾರಣಕ್ಕೆ, ನಮ್ಮ ಡಿ ಕೆ ಶಿವಕುಮಾರ್ ಸರ್ ರಾಜಕಾರಣಕ್ಕೆ ಕರ್ಕೊಂಬಂದಾಗ್ಲೂ ಅಷ್ಟೇ, ಅವ್ರು ಹೇಳಿರೋದು ಇಷ್ಟೇ, ನೀನು ಕೆಲಸ ಮಾಡಬೇಕು, ನೀನು ಕೆಲಸ ಮಾಡಿದ್ರೆ ನೀನು ಉಳ್ಕೋತೀಯ, ಜನಗಳ ಜೊತೆ ಇದ್ರೆ ನೀನು ರಾಜಕಾರಣದಲ್ಲಿ ಇರ್ತೀಯ, ಇಲ್ಲ ಅಂತಂದ್ರೆ ಇರಲ್ಲ. ಇಷ್ಟನ್ ಬಿಟ್ರೆ ಧೈರ್ಯವಾಗಿ ಧೈರ್ಯ ಇರಬೇಕು. ನಮಗೆಲ್ಲ ಅವ್ರುಗಳೇ ಸ್ಫೂರ್ತಿ. ನಮ್ಮ ಮುಖಂಡರುಗಳು ಯಾವ್ಯಾವ ಹೋರಾಟಗಳನ್ನ ಮಾಡ್ಕೊಂಡು ಇವತ್ತು ಯಾವ ಸ್ಥಾನದಲ್ಲಿದ್ದಾರೆ, ಅವರೇ ನಮಗೆ ಸ್ಫೂರ್ತಿ. ಏನೇ ಬರಲಿ ಜನಗಳ ಜೊತೆ ಸಮಸ್ಯೆಗಳನ್ನ ಬಗೆಹರಿಸುವಂತ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು. ಜನಗಳಿಗೆ ಯಾರು ಸರಿಯಾಗಿ ಕೆಲಸ ಮಾಡ್ತಿಲ್ಲ ಅವರ ಮುಖವಾಡವನ್ನ ತೆಗೆದು ಇಡಬೇಕು, ಜನಗಳು ನಿಜ ಬಣ್ಣವನ್ನ ನೋಡ್ಬೇಕು. ಅಷ್ಟು ಬಿಟ್ರೆ ಬೇರೆ ಏನೂ ಇಲ್ಲ. ಇದನ್ನ ಮಾಡಿ ಧೈರ್ಯವಾಗಿ ಮುನ್ನುಗ್ಗಿ ಅಂತ ಹೇಳಿದ್ದಾರೆ.
ಇದಿಷ್ಟು ಕುಸುಮಾ ಹನುಮಂತರಾಯಪ್ಪ ಅವರ ಮಾತುಗಳು. ಒಂದು ಕುರುಕ್ಷೇತ್ರದಲ್ಲಿ ಯುದ್ಧ ಅಂತ್ಯ ಅನ್ನುವಂಥದ್ದು ಇತ್ತು, ಆದರೆ ರಾಜಕಾರಣದ ಕುರುಕ್ಷೇತ್ರ ಯುದ್ಧ ಇದೆಯಲ್ಲ, ಇದಕ್ಕೆ ಅಂತ್ಯ ಅನ್ನುವಂಥದ್ದೇ ಇಲ್ಲ. ಮಾತಿನ ಮಲ್ಲ ಯುದ್ಧ ಆರಂಭವಾಗಿದೆ. ಕುಸುಮಾ ಹನುಮಂತರಾಯಪ್ಪ ಮತ್ತು ಬೆಂಗಳೂರಿನ ರಾಜರಾಜೇಶ್ವರಿ ನಗರದ ಹ್ಯಾಟ್ರಿಕ್ ಶಾಸಕರಾಗಿರುವಂತಹ ಮಾಜಿ ಸಚಿವರು ಕೂಡ ಮುನಿರತ್ನ ಅವರ ಮಲ್ಲ ಯುದ್ಧ ಬಹಳ ಭರ್ಜರಿಯಾಗಿ ನಡೀತಾ ಇದೆ. ಇದು ಎಲ್ಲಿಗೆ ಬಂದು ನಿಲ್ಲುತ್ತೋ ಕಾದು ನೋಡಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಗಿರೀಶ್ ಜೊತೆ ಚಿದಾನಂದ ರುದ್ರಾಪುರ್ಮಠ್, Vishwavani TV, ಬೆಂಗಳೂರು.